ಆಗಿ ಇವತ್ತು ಅಮಲ ರಾಮಚಂದ್ರರವರನ್ನು ನೇಮಕ ಮಾಡುವಂಥದ್ದು ಸರ್ಕಾರ ಆದೇಶ ಹೊರಡಿಸಿದೆ. ಆ ಪ್ರಕಾರ ಅವರು ಇವತ್ತು ಪದಗ್ರಹಣವನ್ನು ಮಾಡಿದ್ದಾರೆ. ಒಂದು 2-3 ತಿಂಗಳಿಂದ ಕೂಡಕ್ಕೆ ಯಾರೂ ಅಧ್ಯಕ್ಷರು ಇರಲಿಲ್ಲ. ಹಿಂದಿನ ನಮ್ಮ ಆತ್ಮೀಯರಾದವರು ಅವರು ಬೇರೆ ಕಾರಣದಿಂದ ಅವರ ಕೆಲಸದ ಒತ್ತಡದಿಂದ ರಾಜೀನಾಮೆ ಕೊಟ್ಟ ನಂತರ ಎಲ್ಲ ಪಕ್ಷದವರು ಸೇರಿ ತೀರ್ಮಾನ ಮಾಡಿ ಅಮಲ ರಾಮಚಂದ್ರರು ಅದಕ್ಕೆ ಸೂಕ್ತ ಅನ್ನುವ ವಿಚಾರವನ್ನು ಪರಿಗಣನೆಯಲ್ಲಿ ಇಟ್ಕೊಂಡು ಪಕ್ಷದ ಕಾರ್ಯಕರ್ತರು, ಪಕ್ಷಕ್ಕಾಗಿ ಕೆಲಸ ಮಾಡಿದವರು, ಎಜುಕೇಟೆಡು, ಹತ್ತು ಹಲವು ವಿಷಯಗಳನ್ನು ಬಲ್ಲವರು. ಅದರಿಂದ ಎಲ್ಲರ ಗಮನಕ್ಕೆ ತಂದು ಅವರನ್ನು ಇವತ್ತು ಕೂಡದ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದೆ. ಒಬ್ಬ ಸಜ್ಜನ, ಅಂದರೆ ಬಡವರ ಬಗ್ಗೆ ಕಾಳಜಿ ಉಳ್ಳವರು, ಕೃಷಿಕ, ಉದ್ಯಮಿ, ಈ ಹಿಂದೆ ಕೂಡ ಎಲ್ಲ ವಿಷಯಗಳನ್ನು ತಿಳ್ಕೊಂಡವರು. ನಾನು ಈಗಲೇ ಅವರಿಗೆ ಕಿವಿ ಮಾತನ್ನು ಹೇಳಿದ್ದೀನಿ. ನೋಡಿ, ಪೂಡ ಅಂತ ಹೇಳಿದರೆ ಈಗ ಗ್ರಾಮಾಂತರ ಪ್ರದೇಶಗಳಲ್ಲಿ 911 ಕೊಡುವಂಥ ಜವಾಬ್ದಾರಿ ಕೂಡ ಈಗ ಪೂಡಕ್ಕೆ ಇದೆ. ಅದರಿಂದ ಯಾವುದೇ ಫೈಲ್ಗಳು ನಾವು ಈ ಹಿಂದೆ ಹೇಳಿದ ಹಾಗೆ ಒಂದು ವಾರದಿಂದ ಜಾಸ್ತಿ ಯಾವುದೇ ಫೈಲ್ಗಳು ಇಲ್ಲಿ ಉಳಿಬಾರ್ದು. ನೀವು ಮತ್ತು ನಿಮ್ಮ ಸಹ ಸದಸ್ಯರು 4 ಜನ ಇದ್ದಾರೆ, ಅವರು ಕೂಡ ಯುವಕರಿದ್ದಾರೆ. ಮತ್ತು ಮಾಸ್ಟರ್ ಪ್ಲ್ಯಾನ್ ಕೂಡ ಪುತ್ತೂರಿಗೆ ಆಗಬೇಕಿದೆ.
ಡ್ರೈನೇಜ್ ಸಿಸ್ಟಮ್ಗಳು ಬರಬೇಕಿದ್ರೆ ಮಾಸ್ಟರ್ ಪ್ಲಾನ್ ಆದರೆ ಡ್ರೈನೇಜ್ ಸಿಸ್ಟಮ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಆನಂತರ ಡೆವಲಪ್ಮೆಂಟ್ ಪ್ಲಾನ್ಗಳನ್ನು ಕೊಡುವಂಥದ್ದು, ಯಾರೂ ಕೈ ತೋರಿಸುವಂಥದ್ದು ಕೂಡ, ಅಂದರೆ ಯಾಕೆ ಯಾರೊಬ್ಬರು ಮನೆ ಕಟ್ಟಬೇಕಿದ್ರೆ, ಆ ಲೇಔಟ್ಸ್ಗಳನ್ನು ಮಾಡಬೇಕಿದ್ರೆ, ರಿಯಲ್ ಎಸ್ಟೇಟ್ನವರಿಗೆ, ರಿಯಲ್ ಎಸ್ಟೇಟ್ ಕೂಡ ಒಂದು ಉದ್ಯಮ, ಅದರಲ್ಲೂ ಕೂಡ ಟ್ಯಾಕ್ಸ್ ಬರ್ತದೆ. ರಿಯಲ್ ಎಸ್ಟೇಟ್ ಅಂತ ಹೇಳಿದ ಕೂಡಲೇ ಅದು ಬೇರೆ ಬೇರೆ ಅದಕ್ಕೆ ಅರ್ಥ ಕಲ್ಪಿಸುವಂಥ ಅಗತ್ಯ ಇಲ್ಲ. ಅವರು ಕೂಡ ಟ್ಯಾಕ್ಸ್ ಕಟ್ತಾರೆ. ರಿಯಲ್ ಎಸ್ಟೇಟ್ ಅಭಿವೃದ್ಧಿ ಆದರೆ ನಗರ ಅಭಿವೃದ್ಧಿ ಆಗ್ತದೆ. ಅದಕ್ಕೆ ಪೂರಕವಾಗಿ ಕೆಲಸ ಮಾಡುವಂಥ ಒಂದು ಅಂಗಸಂಸ್ಥೆ ಅಂತ ಹೇಳಿದ್ರೆ ಅದು ಕೂಡ. ಇದರಲ್ಲಿ ಬಡವರು ಬಂದಾಗ ನಾನು ಅವರ ಹತ್ರ ಆವಾಗ ಹೇಳುವಂಥದ್ದು, ಬಡವರು ಬಂದಾಗ ಅವರಿಗೆ ಸ್ಪಂದನೆ ಕೊಡುವಂಥ ಕೆಲಸಗಳು ಆಗಬೇಕು. ನಮಗೆ ಈಗ ಸರಕಾರಿ ಅಧಿಕಾರಿ ಬಹುಶಃ 2 ದಿವಸ ಇಲ್ಲಿಗೆ ಬರ್ತಾರೆ. ಬಾಕಿ ಸಮಯದಲ್ಲಿ ಆ ಫೈಲ್ಗಳನ್ನೆಲ್ಲ ಸೆಟ್ ಮಾಡಿ ಅವರಿಗೆ ಏನು ಸೊಲ್ಯೂಷನ್ ಕೊಡ್ಬೋದು. ಪ್ರಾಬ್ಲಮ್ ಇದ್ದ ಇದ್ದ ಬರುವವರು ಇರ್ತಾರೆ, ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋಕ್ಕೆ ಇರುವವರು ನಾವು. ಏನು ಪ್ರಾಬ್ಲಮ್ಗಳು ಇಲ್ಲದ್ರೆ ನಿಮ್ಮ ಹತ್ರ ಬರ್ತಾರೆ, ಅವರು ಅವರಷ್ಟಕ್ಕೆ ಮಾಡ್ಕೊಂಡು ಹೋಗ್ತಾರೆ. ಯಾವುದೇ ಪ್ರಾಬ್ಲಮ್ ಇದ್ರೂ ಅದಕ್ಕೆ ಪರಿಹಾರ ಇರುವಂಥದ್ದು ಇದ್ದೇ ಇರ್ತದೆ. ನಮ್ಮ ಒಳ್ಳೆ ಅಧಿಕಾರಿ ಕೂಡ ಇದ್ದಾರೆ, ಎಕ್ಸ್ಪೀರಿಯನ್ಸ್ಡ್ ಗುರು ಅವರು, ಸುಮಾರು ಒಳ್ಳೆ ಸೀನಿಯರ್ ಆಫೀಸರು. ಅವರನ್ನು ನಾವು ಒತ್ತಾಯದಲ್ಲಿ ಈಗ ಪುತ್ತೂರಿಗೆ ಬರಲಿಕ್ಕೆ ಹೇಳುದು. ನಗರಸಭೆಯಲ್ಲಿ ಅವರು ಸಿಟಿ ಕಾರ್ಪೊರೇಷನಲ್ಲಿ ಅಧಿಕಾರಿ ಆಗಿದ್ದಾರೆ, ಒಳ್ಳೆ ಅನುಭವ ಉಳ್ಳವರು. ಅವರು ಕೂಡ ನಿಮಗೆ ಸಹಾಯ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಮುಂದಿನ ದಿವಸಗಳಲ್ಲಿ ಯಾರೂ ಕೂಡ ಊಡಕ್ಕೆ ಬಂದರೆ ಇಲ್ಲಿ ಎಲ್ಲ ಕೆಲಸಗಳು ಯಾವುದು ತೊಂದರೆ ಇಲ್ಲದ ರೀತಿಯಲ್ಲಿ ಅದು ನೀವು ಮಾಡ್ತೀರಂತ ನನಗೆ ಧೈರ್ಯ ಇದೆ. ನಿಮ್ಮ ತಂಡ ಕೂಡ ಇದ್ದಾರೆ, ಅನ್ವರ್ ಇದೆ, ನಿಹಾಲ್ ಇವತ್ತು ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ, ನಿಮ್ಮ ಒಳ್ಳೆಯ ತಂಡ ಕೂಡ ಇದೆ. ಅವರೆಲ್ಲ ಸೇರಿ ಯಾರು ಬಂದರೂ ಪರಿಹಾರ ಕೊಡುವಂಥ ಕೆಲಸವನ್ನು ನೀವು ಮಾಡಬೇಕು. ಭ್ರಷ್ಟಾಚಾರ ರಹಿತವಾಗಿ ಈ ಸಂಸ್ಥೆ ಕೆಲಸ ಮಾಡಬೇಕು. ಅದರಲ್ಲೂ ಬಡವರು ಬಂದಾಗ ಅವರ ಬಗ್ಗೆ ಕಾಳಜಿ ಇರಲಿ, ಅವರ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡಿ. ನಿಮಗೆಲ್ಲ ಶುಭ.
Puttur town planning authority, Puttur ನಗರ ಯೋಜನಾ ಪ್ರಾಧೀಕಾರದ ಅಧ್ಯಕ್ಷನಾಗಿ ಇಂದು ನಾನು ಜವಾಬ್ದಾರಿಯನ್ನು ಸ್ವೀಕಾರ ಮಾಡಿದ್ದೇನೆ. ಈ ಜವಾಬ್ದಾರಿಯನ್ನು ನನಗೆ ಸರಕಾರ ಕೊಟ್ಟಿದೆ. ಇಲ್ಲಿ ಸರಕಾರ ಅಂದರೆ ಅಶೋಕ್ ರೈ ಅವರು, ನಮ್ಮ ಶಾಸಕರು ನಮಗೆ ಸರಕಾರ. ಅಶೋಕ್ ರೈ ಅವರು ನಮ್ಮ ನೆಚ್ಚಿನ ಶಾಸಕರು ಈ ಜವಾಬ್ದಾರಿಯನ್ನು ಸರ್ಕಾರದ ಮೂಲಕ ಇದನ್ನು ನನಗೆ ಕೊಡಿಸಿದ್ದಾರೆ. ಅವರು ಈ ಜವಾಬ್ದಾರಿಯನ್ನು ಕೊಡುವ ಹಿಂದೆ ಒಂದಷ್ಟು ಆಶಯಗಳು ಅವರಲ್ಲಿ ಖಂಡಿತ ಇತ್ತು. ಈಗ ಕೂಡ ಅವರು ನನಗೆ ಇಲ್ಲೊಂದು ಪ್ರೀತಿಯಿಂದ ಅವರು ನನಗೆ ಏನು ಒಂದು ಕಿವಿ ಮಾತನ್ನು ಹೇಳಿದರು. ನಿನ್ನ ಈ ಕಾರ್ಯಾವಧಿಯಲ್ಲಿ ಈ ಯೋಜನಾ ಪ್ರಾಧಿಕಾರದಲ್ಲಿ ಒಳ್ಳೆಯ ಕೆಲಸಗಳಾಗಲಿ, ಬಡವರ ಕೆಲಸಗಳಾಗಲಿ, ಅವರು ಮತ್ತೆ ಮತ್ತೆ ಅದನ್ನೇ ಹೇಳ್ತಾರೆ, ಬಡವರ ಕೆಲಸಗಳಾಗಲಿ, ಅಶಕ್ತರ ಕೆಲಸಗಳಾಗಲಿ ಅಂತ. ಅದನ್ನು ಶಿರಸ ವಹಿಸಿ ಅವರು ಹೇಳಿದ ಮಾತಿಗೆ ಒಂದು ಕೂಡ ಚ್ಯುತಿ ಬಾರದ ಹಾಗೆ ಅವರು ಮತ್ತೆ ಮತ್ತೆ ಹೇಳ್ತಾ ಇರ್ತಾರೆ, ಭ್ರಷ್ಟಾಚಾರ ಆಗಬಾರದು, ಭ್ರಷ್ಟಾಚಾರವನ್ನು ತಡೆಯಬೇಕು ಅಂತೇಳಿ. ಇವೆಲ್ಲವನ್ನು ಮನಸ್ಸಲ್ಲಿಟ್ಟುಕೊಂಡು ಯಾವುದೇ ರೀತಿಯಲ್ಲಿ ಇಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ಆಗದ ಹಾಗೆ ಅವರ ಮಾತಿಗೆ 100ಕ್ಕೆ 100 ಬದ್ಧನಾಗಿ ನಾನು ನನ್ನ ಜವಾಬ್ದಾರಿಯನ್ನು ಎಲ್ಲಿಯವರೆಗೆ ಈ ಅಧಿಕಾರ ಇರ್ತದೋ ಅಲ್ಲಿಯವರೆಗೆ ನಿರ್ವಹಿಸಲಿಕ್ಕೆ ಬದ್ಧನಾಗಿದ್ದೇನೆ ಅಂತ ಮಾನ್ಯ ಅಶೋಕ್ ಕುಮಾರ್ ರೈ ಅವರಿಗೂ ಇಲ್ಲಿ ಸೇರಿದಂತಹ ನನ್ನೆಲ್ಲ ಪ್ರೀತಿಯ ಸಹೋದರರಿಗೂ ನಾನು ವಾಗ್ದಾನವನ್ನ ಈ ಮೂಲಕ ಕೊಡ್ತಾ ಇದ್ದೇನೆ. ಈಗಷ್ಟೇ ಅಧಿಕಾರವನ್ನ ಸ್ವೀಕರಿಸಿದ್ದೇನೆ. ಇದರ ಒಳ ಹೊರಗುಗಳು, ಅಗಲ ಆಳಗಳನ್ನು ಇನ್ನಷ್ಟೇ ನೋಡಬೇಕು. ಒಂದಷ್ಟು ಆಕ್ಟ್ ಬುಕ್ ಓದಬೇಕು, ಒಂದಷ್ಟು ಡಿಸ್ಕಷನ್ ಆಗಬೇಕು. ಹಿರಿಯರಿದ್ದಾರೆ, ಮೊದಲಿನ ಅಧ್ಯಕ್ಷರುಗಳಿದ್ದಾರೆ, MLA ಅವರಿದ್ದಾರೆ. ಎಲ್ಲರ ಜೊತೆ ಡಿಸ್ಕಸ್ ಮಾಡಿಕೊಂಡು, ಎಲ್ಲರ ಜೊತೆ ಸಮಾಲೋಚನೆಯನ್ನು ಮಾಡಿಕೊಂಡು ಒಂದಷ್ಟು ಪರಿಪೂರ್ಣತೆಯನ್ನು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಪುತ್ತೂರು ಏನನ್ನು ಬಯಸ್ತದೆ, ಪುತ್ತೂರು.